ಆ ಕಡೆ ಹೋಗ.
ನನ್ನನ್ನು ಕೇವಲ ಒಂದು ತಿಂಗಳವರೆಗೆ ಬೆಂಗಳೂರಿಗೆ ಯಾಕೆ ಟ್ರಾನ್ಸ್ಫರ್ ಮಾಡಿದ್ದಾರೆಂದು ನನಗೆ ತಿಳಿಯದಾಗಿದೆ. ಬಹುಶಃ ಇದರಲ್ಲಿ ಆ ಕಿರಾತಕ ಧರ್ಮರಾಜನ ಕೈವಾಡ ಇರಬಹುದು. ಲೇ ಧರ್ಮ, ನಿನಗೆ ಕಣ್ಣಾಗಿ ಕಾವಿ, ಬೆನ್ನೆಲುಬಾಗಿ ಖಾದಿ, ರಕ್ಷಣೆಗಾಗಿ ಕಾಕಿ ಇದೆ ಎಂದು ಗರ್ವದಿಂದ ಮೆರೆಯುತ್ತಿದ್ದೀಯಲ್ಲ ಮಗನೇ, ಇಂದಲ್ಲ ನಾಳೆ ನಿನ್ನ ಎಂದದ ಕಾಸಿಗೆ ಜೊಲ್ಲು ಸೂರಿಸುವಂತಹ ಭ್ರಷ್ಟ ರಾಜಕಾರಣಿಗಳನ್ನ ಹಾಗೂ ತಾಯ್ನಾಡಿಗೆ ದ್ರೋಹ ಬಗೆಯುತ್ತಿರುವಂತಹ ಬದ್ಮಾಶ್ ಅಧಿಕಾರಿಗಳನ್ನ ಹಿಡಿದು ಒದ್ದು ಬುದ್ಧಿ ಕಲಿಸಿ ನಿನ್ನನ್ನು ಹುಚ್ಚು ನಾಯಿಯಂತೆ ಬೀದಿ ಬೀದಿಯಲ್ಲಿ ಎಳೆದುಕೊಂಡು ಹೋಗಿ ಮೆರವಣಿಗೆ ಮಾಡಿ ಈ ಪೊಲೀಸ್ ಪವರ್ ಏನಂತ ತೋರಿಸದಿದ್ದರೆ ನಾನು ಪಿ ಎಸ್ ಐ ವಿಜಯ್ ಕುಮಾರ್ನೇ ಅಲ್ಲ.